ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಈ ಒಂದು ವಿಡಿಯೋಲ್ಲಿ ನಾವು ಸಂಕ್ರಾಂತಿ ಹಬ್ಬದ ಬಗ್ಗೆ ಪ್ರಬಂಧವನ್ನು ಹೇಗೆ ರಚನೆ ಮಾಡುವುದು ಎಂದು ತಿಳಿದುಕೊಳ್ಳೋಣ. ಪೀಠಿಕೆ. ಸಂಕ್ರಾಂತಿ ಹಬ್ಬವು ಭಾರತದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಈ ಹಬ್ಬವು ವಿಶೇಷವಾಗಿ ಕೃಷಿಕರ ಜೀವನದ ಹಬ್ಬವಾಗಿದ್ದು, ಪ್ರತಿ ಜನವರಿ ಹದಿನಾಲ್ಕು ಅಥವಾ ಹದಿನೈದರಂದು ಆಚರಿಸಲಾಗುತ್ತದೆ. ಸೂರ್ಯನ ಮಕರ ರಾಶಿಗೆ ಪ್ರವೇಶಿಸುವ ಈ ದಿನವನ್ನು ಮಕರ ಸಂಕ್ರಾಂತಿ ಎಂದು ಕರೆಯಲಾಗುತ್ತದೆ. ಸಂಕ್ರಾಂತಿ ಹಬ್ಬದ ಮಹತ್ವ. ಸಂಕ್ರಾಂತಿ ಹಬ್ಬವು ಭೌಗೋಳಿಕ ಮತ್ತು ಧಾರ್ಮಿಕ ದೃಷ್ಟಿಯಿಂದ ಮಹತ್ವ ಹೊಂದಿದೆ. ಕಟಾವಿನ ಹಬ್ಬವಾಗಿರುವುದು ಈ ಹಬ್ಬದ ಒಂದು ವಿಶೇಷತೆಯಾಗಿದೆ. ಹೊಸ ಬೆಳೆಗಳನ್ನು ಸಂಗ್ರಹಿಸುವುದರ ಜೊತೆಗೆ ಅದು ಪ್ರಕೃತಿಯ ಪ್ರತಿ ಗೌರವವನ್ನು ತೋರಿಸುತ್ತದೆ. ಹಬ್ಬದ ಸಂಪ್ರದಾಯಗಳು. ಸಂಕ್ರಾಂತಿ ದಿನದಂದು ಎಳ್ಳು ಬೆಲ್ಲ ವಿತರಿಸುವ ಸಂಪ್ರದಾಯ ಪ್ರಚಲಿತವಾಗಿದೆ. ಎಳ್ಳು ಬೆಲ್ಲ ತಿನ್ನಿ ಒಳ್ಳೆ ಮಾತಾಡಿ ಎಂಬ ಹೇಳಿಕೆಯಿಂದ ಸ್ನೇಹ ಮತ್ತು ಸೌಹಾರ್ದತೆಯ ಸಂದೇಶವನ್ನು ಹಂಚಲಾಗುತ್ತದೆ. ಸಂಕ್ರಾಂತಿಯ ಆಹಾರ ವೈವಿಧ್ಯ. ಸಂಕ್ರಾಂತಿ ಹಬ್ಬದಲ್ಲಿ ವಿಶಿಷ್ಟವಾದ ಪಾಕಕೃತಿಗಳು ತಯಾರಿಸಲಾಗುತ್ತವೆ. ಎಳ್ಳು ಉಂಡೆ, ಪುಳಿಯೋಗರೆ ಮತ್ತು ಪಾಯಸಗಳು ಹಬ್ಬದ ಖಾದ್ಯಗಳಲ್ಲಿ ಪ್ರಮುಖವಾಗಿವೆ. ಹಬ್ಬದ ಸೌಹಾರ್ದತೆ. ಸಂಕ್ರಾಂತಿ ಹಬ್ಬವು ಕೇವಲ ಹಬ್ಬ ಮಾತ್ರವಲ್ಲ, ಇದು ಸ್ನೇಹ, ಪ್ರೀತಿಯ ಮತ್ತು ಬಾಂಧವ್ಯದ ನಿದರ್ಶನವಾಗಿದೆ. ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಮುಂದುವರೆಸುವ ಈ ಹಬ್ಬವು ಮಕ್ಕಳಿಂದ ಹಿಡಿದು ಹಿರಿಯರ ತನಕ ಎಲ್ಲರಿಗೂ ಸಂತೋಷವನ್ನು ತರುತ್ತದೆ. ಉಪಸಂಹಾರ. ಸಂಕ್ರಾಂತಿ ಹಬ್ಬವು ಪ್ರಕೃತಿಯ ಪ್ರತಿಯೊಂದು ರೂಪಕ್ಕೆ ಗೌರವ ನೀಡುವ ಸಂಭ್ರಮದ ಹಬ್ಬವಾಗಿದೆ. ಈ ಹಬ್ಬವು ನಮ್ಮ ಸಂಸ್ಕೃತಿಯ ಜಾಡುಗಳನ್ನು ಜೀವಂತವಾಗಿರಿಸಲು ಪ್ರೇರಣೆಯಾಗುತ್ತದೆ. ಸಂಕ್ರಾಂತಿ ಹಬ್ಬವು ಶಾಂತಿ, ಸಂತೋಷ ಮತ್ತು ಸಮೃದ್ಧಿಯ ಸಂಕೇತವಾಗಿದೆ. ಎಲ್ಲರೂ ಈ ಹಬ್ಬವನ್ನು ಹಾರ್ದಿಕತೆಯಿಂದ ಆಚರಿಸೋಣ ಮತ್ತು ನಮ್ಮ ಪರಂಪರೆಯನ್ನು ಕಾಪಾಡೋಣ. ಶುಭ ಸಂಕ್ರಾಂತಿ.